ಎಲ್ಲರಿಗೂ ನನ್ನ ನಮಸ್ಕಾರಗಳು. ಏಳನೇ ತರಗತಿ ವಿಜ್ಞಾನ notes, seventh standard science notes, ಘಟಕ ಒಂದು ಸಸ್ಯಗಳಲ್ಲಿ ಪೋಷಣೆ ಅನ್ನುವಂಥದ್ದು. ಇದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯೋಗವಾಗುತ್ತೆ ಮತ್ತು ಏಳನೇ ತರಗತಿಯಲ್ಲಿ ಓದುವಂತಹವರಿಗೆ ಪ್ರಶ್ನೋತ್ತರಗಳನ್ನು ಬರೆಯುವುದಕ್ಕೋಸ್ಕರ ಕೂಡ ಇದು ಉಪಯೋಗ ಆಗುತ್ತೆ ಅಂತ ಹೇಳುತ್ತಾ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಜೀವಿಗಳು ಆಹಾರವನ್ನು ಏಕೆ ತೆಗೆದುಕೊಳ್ಳಬೇಕು ಅಂತ ಪ್ರಶ್ನೆ. ಎಲ್ಲಾ ಜೀವಿಗಳು ಆಹಾರವನ್ನು ತೆಗೆದುಕೊಳ್ಳಲು ಬೆಳವಣಿಗೆಗೆ ಮುಖ್ಯ ಕಾರಣವಾಗಿದೆ. ಆಹಾರವನ್ನು ತೆಗೆದುಕೊಂಡು ಅವುಗಳ ಬೆಳವಣಿಗೆಗೆ ಈ ಆಹಾರ ಅಂತಕ್ಕಂಥ ತೆಗೆದುಕೊಳ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಓಡಲು, ನಡೆಯಲು ಆಹಾರವು ಅಗತ್ಯವಾದ ಶಕ್ತಿಯನ್ನು ಒದಗಿಸುತ್ತದೆ. ದೇಹದ ಹಾನಿಗೊಳಗಾದ ಮತ್ತು ಗಾಯಗೊಂಡ ಭಾಗಗಳನ್ನು ಸರಿಪಡಿಸುವುದು ಇದರ ಮುಖ್ಯ ಕಾರ್ಯ. ಇದು ಮಾರಕ ಕಾಯಿಲೆಗಳಿಂದ ಕಾಯಿಲೆಗಳ ವಿರುದ್ಧ ಕವಚವನ್ನು ಒದಗಿಸುತ್ತದೆ ಮತ್ತು ಅನೇಕ ಸೋಂಕುಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅನ್ನುವಂಥದ್ದು. ಇಷ್ಟೆಲ್ಲ ಈ ಒಂದು ಆಹಾರವನ್ನು ಸೇವಿಸುವುದರಿಂದ ಆಗ್ತಂಥ ಬೆಳವಣಿಗೆ, ಓಡಲು, ನಡೆಯಲು ಶಕ್ತಿಯನ್ನು ಒದಗಿಸುವುದಕ್ಕೋಸ್ಕರ, ದೇಹದ ಹಾನಿಗೊಳಗಾದ ಗಾಯಗೊಂಡದ ಭಾಗಗಳನ್ನು ಸರಿಪಡಿಸುವುದಕ್ಕೋಸ್ಕರ ಮತ್ತು ಮಾರಕ ಕಾಯಿಲೆಗಳ ವಿರುದ್ಧ ಹೋರಾಡುವಂತಹ ಶಕ್ತಿ, ಅನೇಕ ಸೋಂಕುಗಳು ಮತ್ತು ವಿರು ಸೋಂಕುಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬೇಕಾಗಿತ್ತಂದ್ರೆ ಜೀವಿಗಳು ಆಹಾರವನ್ನ ತೆಗೆದುಕೊಳ್ಳಲೇಬೇಕು ಅನ್ನುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಿನ ವ್ಯತ್ಯಾಸ. ಪರಾವಲಂಬಿ, ಕೊಳೆತಿನಿಗಳು. ಈ ಕಡೆ ಪರಾವಲಂಬಿಯನ್ನು ಕೊಟ್ಟಿದ್ದಾರೆ, ಈ ಕಡೆ ಕೊಳೆತಿನಿಗಳನ್ನು ಕೊಟ್ಟಿದ್ದಾರೆ. ಪರಾವಲಂಬಿಗಳು ಜೀವಂತ ಜೀವಿಗಳಿಂದ ಆಹಾರವನ್ನು ನೀಡುತ್ತಿವೆ. ಕೊಳೆತಿನಿಗಳು ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುಗಳಿಂದ ಆಹಾರವನ್ನು ಪಡೆಯುತ್ತವೆ. ಪರಾವಲಂಬಿಗಳು ಅತಿಥೇಯರು ಎಂದು ಕರೆಯಲ್ಪಡುವ ಜೀವಿಗಳನ್ನು ತಿನ್ನುತ್ತವೆ. ಕೊಳೆತಿನಿಗಳು ಜೀವಂತ ಜೀವಿಗಳಿಗೆ ಆಹಾರವನ್ನ ನೀಡುವುದಿಲ್ಲ ಅನ್ನುವಂತಹ ಎರಡು ವ್ಯತ್ಯಾಸವನ್ನು ಇಲ್ಲಿದೆ. ಇನ್ನು ಮೂರನೇ ಪ್ರಶ್ನೆ, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ ಅನ್ನುವಂಥದ್ದು. ಈ ವೈಜ್ಞಾನಿಕ ವಿಧಾನದಿಂದ ಎಲೆಗಳಲ್ಲಿನ ಪಿಷ್ಟವನ್ನು ಪರೀಕ್ಷಿಸಲು ಅಯೋಡಿನ್ ಅನ್ನು ಬಳಸಲಾಗುತ್ತದೆ. ಎಲೆಗಳಲ್ಲಿ ಪಿಷ್ಟವನ್ನು ಇರುವಿಕೆಯನ್ನು ಪರೀಕ್ಷಿಸಬೇಕಾದ್ರೆ ಅಯೋಡಿನ್ ಅನ್ನು ಬಳಸಲಾಗುತ್ತದೆ. ಇಲ್ಲಿ ಎಲೆಯಿಂದ ಬರುವ ಕ್ಲೋರೋಫಿಲ್ ಅನ್ನು ಆಲ್ಕೋಹಾಲ್ ಆಲ್ಕೋಹಾಲ್ ಅಲ್ಲಿ ಕುದಿಸುವ ಮೂಲಕ ತೆಗೆದುಹಾಕಬೇಕು. ನಂತರ ಎರಡು ಹನಿ ಅಯೋಡಿನ್ ಅನ್ನು ಸೇರಿಸಲಾಗುತ್ತದೆ. ಬಣ್ಣವು ನೀಲಿ ಬಣ್ಣಕ್ಕೆ ಬದಲಾದರೆ ಬಣ್ಣವು ನೀಲಿ ಬಣ್ಣಕ್ಕೆ ಬದಲಾದರೆ ಎಲೆಗಳಲ್ಲಿ ಪಿಷ್ಟ ಇರುವಿಕೆಯನ್ನ ಸೂಚಿಸುತ್ತದೆ ಅನ್ನುವಂಥದ್ದು. ಅಲ್ಲಿ ನಾವು ಎಲೆಗಳಲ್ಲಿ ಪಿಷ್ಟವನ್ನ ಇದೆ ಅಂತಕ್ಕಂಥದನ್ನ ಅಯೋಡಿನ್ ಅನ್ನು ಹಾಕುವುದರ ಮೂಲಕ ಪರೀಕ್ಷೆಯನ್ನು ಮಾಡಬೇಕು. ಎಲೆಯಿಂದ ಬರ್ತಕ್ಕಂಥ ಕ್ಲೋರೋಫಿನ್ ಅನ್ನ ಆಲ್ಕೋಹಾಲ್ ನಲ್ಲಿ ಕುದಿಸುವ ಮೂಲಕ ಅದನ್ನು ತೆಗೆದು ಹಾಕಬೇಕು. ನಂತರ ಎರಡು ಹನಿ ಅಯೋಡಿನ್ ಅನ್ನ ಸೇರಿಸಿದಾಗ ಬಣ್ಣವು ನೀಲಿ ಬಣ್ಣಕ್ಕೆ ಬದಲಾದರೆ ಆ ಎಲೆಗಳಲ್ಲಿ ಪಿಷ್ಟ ಇದೆ ಅನ್ನುವಂಥದನ್ನ ಸೂಚಿಸುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣೆ ಪ್ರಕ್ರಿಯೆ ಸಂಕ್ಷಿಪ್ತ ವಿವರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ.
ಎಲೆಗಳಲ್ಲಿ ಕ್ಲೋರೋಫಿಲ್ ಇರುತ್ತದೆ. ಸೂರ್ಯನ ಬೆಳಕಿನಲ್ಲಿ ಎಲೆಗಳು ಆಹಾರವನ್ನು ತಯಾರಿಸಲು ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಬಳಸುತ್ತವೆ. ಈ ಕ್ರಿಯೆಯು ಹೀಗೆ ಇರುತ್ತದೆ. ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ನೀರಿನೊಂದಿಗೆ ಸೇರಿಸಿದಾಗ ಕಾರ್ಬೋಹೈಡ್ರೇಟ್ ಅನ್ನು ನೀಡುತ್ತದೆ, ಜೊತೆಗೆ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುತ್ತದೆ ಅನ್ನುವಂತಹ ಉತ್ತರ. ಐದನೇ ಪ್ರಶ್ನೆ, ಸಸ್ಯಗಳು ಮತ್ತು ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಇಲ್ಲಿ ರೇಖಾಚಿತ್ರವನ್ನು ಹಾಕಿ ಸೌರಶಕ್ತಿ, ಹಸಿರು ಸಸ್ಯಗಳು, ಸಸ್ಯಾಹಾರಿ, ಮಾಂಸಾಹಾರಿಗಳೆಲ್ಲವೂ ಇಲ್ಲಿ ಕೊಳೆತಿನಿಗಳು ಅನ್ನುವಂಥ ಒಂದು ಚಿತ್ರವನ್ನು ಹಾಕಿ ಇಲ್ಲಿ ತೋರಿಸಿರ್ತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳು ಅನ್ನ ಡ್ಯಾಶ್ ಎನ್ನುವರು ಅಂದ್ರೆ ಸ್ವಪೋಷಣೆ ಎನ್ನುವರು. ಬೀದು ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗುವುದು ಅಂದ್ರೆ ಅದು ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುವುದು. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು ಅಂದ್ರೆ ಅದು ಕ್ಲೋರೋಫಿಲ್ ಅನ್ನುವಂತಹ ಉತ್ತರ. ಡಿದು ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಯಾವುದನ್ನು ಒಳ ತೆಗೆದುಕೊಳ್ಳುತ್ತದೆ ಮತ್ತು ಯಾವುದನ್ನ ಬಿಡುಗಡೆ ಮಾಡುತ್ತದೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳ ತೆಗೆದುಕೊಳ್ಳುತ್ತದೆ ಮತ್ತು ಆಮ್ಲಜನಕ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡುತ್ತದೆ ಅನ್ನುವಂತ ಎರಡು ಬಿಟ್ಟ ಸ್ಥಳಗಳನ್ನು ಇಲ್ಲಿ ತುಂಬತಕ್ಕಂಥದ್ದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೆಸರಿಸಿ. ತೆಳುವಾದ ಕೊಳವೆ ಆಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ ಯಾವುದು ಅಂದ್ರೆ ಕಶ್ಕೂಟ್ ಅನ್ನುವಂಥದ್ದು. ಭಾಗಶಃ ಸ್ವಘೋಷಿತ ಸಸ್ಯ ಯಾವುದು ಅಂದ್ರೆ ಕೀಟಹಾರಿ ಸಸ್ಯ. ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು ಯಾವುವು ಎಂದರೆ ಅವು ಪತ್ರರಂಧ್ರಗಳು ಅಂತ ಉತ್ತರ. ಮುಂದಿನ ಪ್ರಶ್ನೆ, ಸರಿಯಾದ ಉತ್ತರವನ್ನ ಗುರುತು ಮಾಡಿ ಅಂತ. ಏದು ಕಶ್ಕೂಟ್ ಇದಕ್ಕೆ ಉದಾಹರಣೆ ಯಾವುದಕ್ಕೆ ಅಂದ್ರೆ ಪರಾವಲಂಬಿಗೆ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು ಅಂದ್ರೆ ಅದು ಹೂಜಿ ಗಿಡ ಅನ್ನುವಂತಹ ಸಸ್ಯ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ. ಈಗ ಒಂಬತ್ತನೇದು, ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ ಅಂತ ಇದೆ. ಸರಿ ತಪ್ಪುಗಳನ್ನು ಗುರುತಿಸ್ತಕ್ಕಂಥ ಒಂದನೇದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ, ತಪ್ಪು. ಆಮ್ಲಜನಕ ಬಿಡುಗಡೆ ಆಗುತ್ತದೆ, ಹೀಗಾಗಿ ಇದು ತಪ್ಪು. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನ ಕೊಳೆ ತಿನಿಗಳು ಎನ್ನುವರು ಅನ್ನುವಂಥದ್ದು ಇದು ತಪ್ಪಾದಂತ ಉತ್ತರ, ಸ್ವಪೋಷಕ. ದ್ಯುತಿ ಸಂಶ್ಲೇಷಣೆ ಉತ್ಪನ್ನವು ಪ್ರೋಟೀನ್ ಅಲ್ಲ, ಸರಿ ಅಲ್ಲ ಅನ್ನುವಂಥ ಸರಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ, ಇದು ಕೂಡ ಸರಿಯಾದಂತ ಒಂದು ಉತ್ತರ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಅಂತ ಕೇಳಿದರೆ, ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಡ್ಯಾಶ್ ಅನ್ನು ವಾತಾವರಣದಿಂದ ಸಸ್ಯದ ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ ಅಂತ ಅಂದ್ರೆ ಇದಕ್ಕೆ ಉತ್ತರ ಪತ್ರರಂಧ್ರಗಳು ಅನ್ನುವಂಥದ್ದು.
ನೆಕ್ಸ್ಟ್ ಎರಡನೇದ್ದು, ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ ಪ್ರಶ್ನೆ. ಇಲ್ಲಿ ಎಲೆಗಳ ಮೂಲಕ. ಇನ್ನು ಹನ್ನೊಂದನೇ ಪ್ರಶ್ನೆ, ಸ್ವಪೋಷಕಗಳು ಎಂದರೇನು? ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಸ್ವಪೋಷಣೆ ಅಂತ ನಾವು ಕರೆಯುತ್ತೇವೆ ಅಥವಾ ಸ್ವಪೋಷಣೆ ಅಂತ ಕರಿತೀವಿ. ಆದ್ಮೇಲೆ ಈ ರೀತಿಯಾಗಿ ಏಳನೇ ತರಗತಿಯ ಒಂದು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರತಿಯೊಂದು ಘಟಕವಾರು ಪ್ರತಿಯೊಂದು ಘಟಕವಾರು ಎಲ್ಲ ಘಟಕಗಳಿಗೆ ಇದೇ ರೀತಿಯ ಪ್ರಶ್ನೋತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ತಮಗೆ ಬರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.